ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಮಂಗಳವಾರದ ಶುಭೋದಯ ತಮಗೆಲ್ಲರಿಗೂ ಕೂಡ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ತಮ್ಮನ್ನು ದೇವರನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಇವತ್ತಿನ ಮಂಗಳವಾರದ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಹಾಗೆ ಚಂದ್ರ ಯಾವೊಂದು ರಾಶಿಯಲ್ಲಿ ಹಾದು ಹೋಗ್ತಕ್ಕಂಥದ್ದಿರುತ್ತೆ, ಇವೆಲ್ಲ ವಿಚಾರಗಳನ್ನು ತಿಳಿಸ್ತಾ ತಿಳಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೇನೆ. ಹಾಗೆ ಕೊನೆಯ ವಿಚಾರವಾಗಿ, ಅಂದರೆ ನಮ್ಮ ವಿಡಿಯೋದ ಕೊನೆಯ ವಿಚಾರವಾಗಿ, ಅನಾಗತ್ಯವಾಗಿ ನಮ್ಮ ಪತ್ನಿ ಖರ್ಚು ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಸುಮ್ಮನೆ ಅನ್ನೆಸೆಸರಿಯಾಗಿ ಬೇಕಾಗಿಲ್ದಿರ್ತಕ್ಕಂಥ ವಸ್ತುಗಳನ್ನು ಸುಮ್ಮನೆ ತಗೊಳ್ತಾರೆ, ಏನಕ್ಕೋ ಒಂದು ವಿಚಾರಕ್ಕೆ ಬಂಡವಾಳ ಹಾಕ್ಬಿಡ್ತಾರೆ, ಸುಮ್ಮನೆ ಹಣಕಾಸಿನಲ್ಲಿ ಸಮಸ್ಯೆ ಆಗ್ತದೆ ಅಂತಕ್ಕಂಥವ್ರು ಭಾಳ ವಿಶೇಷವಾಗಿ ನೀವು ಈ ಒಂದು ವಿಧಾನಗಳನ್ನು ಅಳವಡಿಕೆ ಮಾಡೋದ್ರಿಂದ ನಿಮ್ಮ ಪತ್ನಿ ಅನಾಗತ್ಯವಾಗಿ ಖರ್ಚುಗಳು ಪ್ರಮಾಣ ಖಂಡಿತವಾಗಿ ಕಡಿಮೆ ಆಗುತ್ತೆ. ನೋಡೋಣ, ಅದನ್ನು ಕೊನೆಯಲ್ಲಿ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಇವತ್ತಿನ ಪಂಚಾಂಗ ಪಠಣೆ ಮಾಡಿ ತದನಂತರ ರಾಶಿಯ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ಮಂಗಳವಾರ ನವಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಬ್ರಹ್ಮಯೋಗ ಇರ್ತಕ್ಕಂಥ ಸಮಯ, ಬಾಳವ ಹಾಗೆ ಕೌಳವಕರಣ ಇರ್ತಕ್ಕಂಥದ್ದು. ಚಂದ್ರ ವಿಶಾಖ ನಕ್ಷತ್ರ ಹಾಗೆ ಅನುರಾಧ ನಕ್ಷತ್ರದಲ್ಲಿ ಹಾದು ಹೋಗ್ತಕ್ಕಂಥದ್ದಿರುತ್ತೆ. ವೃಶ್ಚಿಕ ರಾಶಿಯಲ್ಲಿ ವಿಶಾಖ ನಕ್ಷತ್ರ ಹತ್ತು ಗಂಟೆ ನಲವತ್ತ್ಮೂರು ನಿಮಿಷದವರೆಗೂ ಇದ್ದು ತದನಂತರ ಅನುರಾಧ ನಕ್ಷತ್ರಕ್ಕೆ ಚಂದ್ರ ಹೋಗ್ತಾನೆ. ಇವತ್ತಿನ ಕಾಲ ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೈದು ನಿಮಿಷದಿಂದ ಐದು ಗಂಟೆ ಒಂಬತ್ತು ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲವನ್ನು ನಾವು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೆಂಟು ನಿಮಿಷದಿಂದ ಹತ್ತು ಗಂಟೆ ಐವತ್ತೆರಡು ನಿಮಿಷದವರೆಗೂ. ಗುಳಿಕ ಕಾಲ ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಎರಡು ಗಂಟೆ ಎರಡು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋಣ. ದುಷ್ಟ ಮುಹೂರ್ತ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯೋಗ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ ಆರು ಗಂಟೆ ನಲವತ್ತೆರಡು ನಿಮಿಷದಿಂದ ಏಳು ಗಂಟೆ ಮೂವತ್ತೈದು ನಿಮಿಷ ಉತ್ತಮ ಕಾಲವಲ್ಲ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಚಂದ್ರ ನೋಡಿ ವಿಶಾಖ ನಕ್ಷತ್ರ ಹಾಗೆ ಅನುರಾಧ ನಕ್ಷತ್ರದಲ್ಲಿ ಸಂಚಾರ ಬೆಳಗ್ಗೆ, ಆ ತದನಂತರ ಒಂದು ರೀತಿಯಾಗಿ ಬದಲಾವಣೆ. ಮೊದಲು ಮೇಷರಾಶಿಯವರಿಗೆ ಹಣಕಾಸಿನ ವಿಚಾರ, ವ್ಯಾಪಾರದ ವಿಚಾರದಲ್ಲಿ ಅಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ತೋರಿಸುತ್ತೆ. ಸೊ ಕೊಂಚ ವಿಳಂಬವಾದರೂ ಸಹಿತ ಇವತ್ತಿನ ದಿನ ಶುಭವನ್ನು ತೋರಿಸ್ತಕ್ಕಂಥದ್ದಿರದೆ ಕುಟುಂಬದ ವಿಚಾರವಾಗಿ, ಹಣಕಾಸಿನ ವಿಚಾರವಾಗಿ ಅಭಿವೃದ್ಧಿ ಇರ್ತಕ್ಕಂಥದ್ದು. ಪ್ರಧಾನವಾಗಿ ಲಾಭಾಧಿಪತಿ ಆಗಿರ್ತಕ್ಕಂಥ ಶನಿ ವಕ್ರನಾಗಿದ್ದಾನೆ. ವಕ್ರನಾದರೂ ನಿಧಾನಗತಿಯಲ್ಲಿ ಮಂದಗತಿಯಲ್ಲಿ ಬರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಇವತ್ತಿನ ದಿವಸ ವಿಶೇಷವಾಗಿ ನಿಮಗೆ ಅತ್ಯಂತ ಲಾಭದ ದಿನ ಕೂಡ ಆಗುತ್ತೆ. ಆದರೆ ಚಂದ್ರ ಅಷ್ಟಮ ಸ್ಥಾನದಲ್ಲಿ ಸಂಚಾರ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಮಾನಸಿಕ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಇರುತ್ತೆ. ಸಾಧ್ಯವಾದರೆ ಶಿವನನ್ನು ಆರಾಧನೆ ಮಾಡ್ಕೊಳ್ಳಿ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ತಕ್ಕಂಥದ್ರಿಂದ ಖಂಡಿತ ಇವತ್ತು ವಿಶೇಷವಾಗಿರ್ತಕ್ಕಂಥ ದಿನ ಕೂಡ ಆಗುತ್ತೆ. ಹಾಗೆ ಆ ವೃಷಭ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ವೃಷಭ ರಾಶಿಯವರೆಗೂ ಸೊ ಸಹಿತ ಸ್ವಪ್ರಯತ್ನದಿಂದ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ಕೆಲಸ ಇರ್ತದೆ. ಸಣ್ಣ ಪುಟ್ಟ ಈಗೋ ಕ್ಲಾಶಸ್ ಸಾಂಸಾರಿಕ ಜೀವನದಲ್ಲಿ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ತದನಂತರ ನೋಡಿ, ಅನುರಾಧ ನಕ್ಷತ್ರ ಹಾಗೆ ವಿಶಾಖ ನಕ್ಷತ್ರ ಸಂಚಾರದ ಕಾಲದಲ್ಲಿ ಬೆಳಿಗ್ಗೆ ಒಂದು ರೀತಿಯಾಗಿ ಮನಸ್ತಾಪಗಳು ಅಥವಾ ಒತ್ತಡಗಳಿದ್ದಾಗ ತದನಂತರ ಕೆಲಸದಲ್ಲೂ ಸಣ್ಣ ಪುಟ್ಟ ಒತ್ತಡಗಳಿರ್ತಕ್ಕಂಥದ್ದು ನಾವು ನೋಡಬಹುದು. ಮಂದಗತಿಯಲ್ಲಿ ನಡೀತಕ್ಕಂಥದ್ದಿರುತ್ತೆ. ಆದರೂ ಸಹಿತ ದಶಮ ಸ್ಥಾನ ಬಲ ಇರೋದ್ರಿಂದ ನಿಮಗೆ ಕೆಲಸ ಕಾರ್ಯಗಳು ಮ್ಯಾಕ್ಸಿಮಮ್ ಒಳ್ಳೆಯ ಒಂದು ಶುಭ ಫಲವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಸಪ್ತಮ ಸ್ಥಾನದಲ್ಲಿ ಚಂದ್ರ, ಸಪ್ತಮ ಸ್ಥಾನ ಅಂದರೆ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಮ್ಯಾಕ್ಸಿಮಮ್ ಒಂದು ಒಳ್ಳೆಯ ಶುಭ ದಿನ ಕೂಡ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ದಿನ ದಿನ ವೃಷಭ ರಾಶಿಯವರಿಗೆ ಈ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡೋದ್ರಿಂದ ನೀವು ಮಾಡ್ತಕ್ಕಂಥದ್ದು ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ. ದುರ್ಗಾರಾಧನೆಯಿಂದ ಸಮಸ್ಯೆಗಳು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗ್ತದೆ. ಹಾಗೆ ಮಿಥುನ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಮಿಥುನ ರಾಶಿಯವ್ರಿಗೆ ಮೊದಲ ಭಾಗ ಸ್ವಲ್ಪ ಮಟ್ಟಿಗೆ ಉತ್ತಮ ಅನ್ಸಿದ್ರು ಮದ್ ಮಧ್ಯಾಹ್ನ ಅಥವಾ ಸುಮಾರು ಹನ್ನೊಂದು ಹನ್ನೆರಡು ಗಂಟೆಯ ವಿಚಾರ ಮೇಲೆ ಸ್ವಲ್ಪ ಮಟ್ಟಿಗೆ ಮಾನಸಿಕ ಅಶಾಂತಿ, ದುಗುಡತೆ, ಕೆಲಸದಲ್ಲಿ ಒತ್ತಡ ಇರ್ತಕ್ಕಂಥದ್ದು ಅಥವಾ ಆರೋಗ್ಯದಲ್ಲಿ ಒಂದು ರೀತಿಯಾಗಿ ಸಮಸ್ಯೆ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಯಾರ್ಯಾರು ಈ ಮಿಥುನ ರಾಶಿಯಲ್ಲಿದ್ದೀರೋ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು, ಆರೋಗ್ಯದ ವಾದ ವಿವಾದಗಳಲ್ಲಿ ತೊಡಗೊಳ್ದಲೇ ಇರ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಇಲ್ಲ ಅಂದರೆ ಸ್ವಲ್ಪ ಅನ್ನೆಸೆಸರಿ ಸಹಾಯ ಹಸ್ತ ಸಿಗ್ದಲೇ ಇರ್ತಕ್ಕಂಥದ್ದು ಅಥವಾ ಸಣ್ಣ ಪುಟ್ಟ ಸಮಸ್ಯೆಗಳು ಮಿಥುನ ರಾಶಿಯವರಿಗೆ ಈ ದಿನ ತೋರಿಸೋದ್ರಿಂದ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ಇಲ್ಲಾಂದರೆ ಸುಮ್ಮನೆ ಅನ್ನೆಸೆಸರಿ ಕೆಲಸ ಕಾರ್ಯಗಳು ವಿಳಂಬತೆಯನ್ನು ತೋರಿಸ್ತದೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಈ ವೃದ್ಧರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಅದರಲ್ಲೂ ವಿಶೇಷವಾಗಿ ಅಂಗವಿಕಲರು ವೃದ್ಧರಿದ್ದರೆ ಅವರ ಸ ನಿಮ್ಮ ಕೈಲಾದ ಸಹಾಯ ಮಾಡಿ. ಮ್ಯಾಕ್ಸಿಮಮ್ ಆದ ರೀತಿಯಾದಂಥ ಸಮಸ್ಯೆಗಳು, ಕೆಲಸದಲ್ಲಿ ಒತ್ತಡಗಳು ಆ ರೀತಿ ಕಡಿಮೆ ಆಗ್ಬಿಡುತ್ತೆ. ಹಾಗೆ ಕಟಕ ರಾಶಿಯ ದಿನದ ಭವಿಷ್ಯ ನೋಡೋಣ. ಕಟಕ ರಾಶಿಯವ್ರಿಗೆ ಮೊದಲ ಭಾಗದಲ್ಲೇ ಒಂದು ರೀತಿಯಾಗಿ ಲಾಭಸ್ಥಾನದಲ್ಲಿ ಗುರು ಇರೋದ್ರಿಂದ ಚೂರು ಉತ್ತಮದ. ತದನಂತರ ಇವ್ರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸ್ವಲ್ಪ ಮಧ್ಯಭಾಗದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಣಕಾಸಿನ ವಿಚಾರವಾಗಿ ಕಟಕ ರಾಶಿಯವರು ಈ ದಿನ ಎಚ್ಚರಿಕೆ ವಹಿಸ್ಕೋಬೇಕಾಗುತ್ತೆ. ಹಣದ ವಿಚಾರ, ವ್ಯಾಪಾರದ ವಿಚಾರದಲ್ಲೂ ಸ್ವಲ್ಪ ಎಚ್ಚರಿಕೆ. ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ಸಿಂಹರಾಶಿಯವ್ರಿಗೆ ಜಮೀನಿನ ವಿಚಾರ, ತಾಯಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೂ ಸಹಿತ ಹಿನ್ನಡೆ ಅನುಭವಿಸಿದ್ರೂ ಹಲವಾರು ಪ್ರಯತ್ನದ ಮೇಲೆಗೆ ಗೆಲುವನ್ನು ಸಾಧಿಸ್ತಕ್ಕಂಥ ಕೆಲಸ. ಅಲ್ಲಿ ವಿಶೇಷ ಯಾರ ರಿಯಲ್ ಎಸ್ಟೇಟ್ ಆ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥವ್ರು ಇದ್ದೀರೋ ಅವ್ರಿಗೆ ಒಂದು ರೀತಿಯಾಗಿ ಮಂದಗತಿಯಾದಂಥ ಚಾಲನೆ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಮನೆಯ ವಿಚಾರದಲ್ಲಿ, ಸಾಂಸಾರಿಕ ವಿಚಾರದಲ್ಲಿ ನಿಜ ಸಣ್ಣ ಪುಟ್ಟ ಗೊಂದಲಗಳು ತೋರಿಸ್ತಾ ಇದೆ. ಮಿಕ್ಕ ವಿಚಾರಗಳು ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗ್ತಕ್ಕಂಥದ್ದು ಈ ದಿನದ ಮಹತ್ವವನ್ನು ತೋರಿಸ್ತದೆ. ಸಾಧ್ಯವಾದಷ್ಟು ಸಿಂಹರಾಶಿಯಲ್ಲಿದ್ದೀರೋ ನೀವು ಮಾಡ್ತಕ್ಕಂಥದ್ದು ಶಿವನಿಗೆ ಕ್ಷೀರಾಭಿಷೇಕ ಅಥವಾ ಆಂಜನೇಯನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಆ ರೀತಿಯಾದಂಥ ಸಮಸ್ಯೆಗಳು ದೂರ ಆಗ್ಬಿಡುತ್ತೆ. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಕನ್ಯಾ ರಾಶಿಯವರಿಗೆ ಹಲವಾರು ಪ್ರಯತ್ನದ ಮೇರೆಗೆ ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಮಟ್ಟಿಗೆ ಮಾನಸಿಕ ಒತ್ತಡ ಇರ್ತಕ್ಕಂಥದ್ದು, ಹಾಗೆ ಇದ್ದಕ್ಕಿದ್ದಾಗೆ ಕೋಪದಿಂದ ಅನರ್ಥಗಳನ್ನು ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆದರೆ ಗುರುವಿನ ಆಶೀರ್ವಾದ ಇರೋದ್ರಿಂದ ಸ್ವಲ್ಪ ನೆಮ್ಮದಿಯನ್ನು ತರ್ತಕ್ಕಂಥದ್ದಿರುತ್ತೆ. ಅನಾಗತ್ಯ ಚರ್ಚೆಗಳಿಗೆ ಹೋಗ್ದಲೇ ಇರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವರಿಗೆ ವ್ಯಾಪಾರ ವಹಿವಾಟುಗಳು, ಕುಟುಂಬದ ವಿಚಾರವಾಗಿ ಸ್ವಲ್ಪ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ತುಲಾರಾಶಿಯವರಿಗೆ ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ನಿರಾಳತೆ, ಮೊದಲ ದಿನದ ಸ್ವಲ್ಪ ಕೊಂಚ ಸ ಅಸಮಾಧಾನ ಇದ್ದರೂ ಸಹಿತ ಮೊದ್ ಮಧ್ಯಭಾಗದಿಂದ ಮ್ಯಾಕ್ಸಿಮಮ್ ಇವತ್ತಿನ ದಿನ ಏನೋ ಪರವಾಗಿಲ್ಲಪ್ಪ, ಇವತ್ತು ಒಂದು ಸ್ವಲ್ಪ ಒಂದಷ್ಟು ಸಮಾಧಾನದಕರ ವಾತಾವರಣ ಇರ್ತಕ್ಕಂಥದ್ದು ತುಲಾರಾಶಿಯವರಿಗೆ ನಾವು ನೋಡ್ಬೋದು. ಯಾವುದೇ ಒಂದು ಸಮಸ್ಯೆಗಳಿಗೂ ಕೂಡ ನೀವು ದುರ್ಗಾರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅಥವಾ ಅಷ್ಟಗಂಧವನ್ನು ತೆಗೆದು ಹಣೆಯಲ್ಲಿಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ vrischika rashi ಯವರ ಫಲಾಫಲ ಹೇಗಿರ್ತದೆ? ಮನಸ್ಥಿತಿ ಒಂದು ರೀತಿ ಇದ್ದಾಗೆ ಇನ್ನೊಂದು ರೀತಿಯಾಗಿ ಮನಸ್ಥಿತಿ ಇರೋದು ಸ್ವಲ್ಪ ಕಷ್ಟದ ಸಮಯ ಇವತ್ತು. ಸ್ವಲ್ಪ ಕೆಟ್ಟ ಆಲೋಚನೆಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಮನೆಯ ವಿಚಾರದಲ್ಲಾಗಿರ್ಬೋದು ಅಥವಾ ಆಸ್ತಿಯ ವಿಚಾರಗಳಲ್ಲಾಗಿರ್ಬೋದು ಸ್ವಲ್ಪ ಅಸಮಾಧಾನದ ವಾತಾವರಣವನ್ನು vrischika rashi ಯವರು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೆ ಸದೃಢವಾಗಿರ್ತಕ್ಕಂಥ ಮನಸ್ಸು ಶಿವನ ಆರಾಧನೆಯಿಂದ ನಿಮಗೆ ಶುಭ ಫಲಗಳು ಜಾಸ್ತಿ ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತೆ. ಶುಭ ಆಗಲಿ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ಸ್ವಲ್ಪ ಮಟ್ಟಿಗೆ ಪ್ರಯಾಣಗಳು, ಇದ್ದಕ್ಕಿದ್ದಾಗೆ ಸ್ಥಳ ಬದಲಾವಣೆ, ಒಂದು ರೀತಿಯಾಗಿ ಮಾನಸಿಕವಾಗಿ ದುಗುಡತೆ ಇರ್ತಕ್ಕಂಥ ಕಾಲ ಕೂಡ ಆಗ್ತಕ್ಕಂಥದ್ದು ಧನುರಾಶಿಯವ್ರಿಗಿರುತ್ತೆ. ಆರೋಗ್ಯದ ವಿಚಾರ, ವಾದ ವಿವಾದಗಳ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ. ಯಾವುದೇ ಸ್ನೇಹಿತರಾಗಿರ್ಬೋದು, ಯಾವುದೇ ಒಂದು ಚಿಕ್ಕಪ್ಪ ದೊಡ್ಡಪ್ಪರದಲ್ಲೊಟ್ಟಿಗೆ ಯಾವುದೇ ಮನಸ್ತಾಪಗಳನ್ನು ಮಾಡ್ಕೊಳ್ದಲ್ಲೇ ಇರ್ತಕ್ಕಂಥದ್ದು ಒಳ್ಳೆಯದು. ವಿಶೇಷವಾಗಿ ನೀವು ನಿಮ್ಮ ಅಣ್ಣ ತಮ್ಮಂದರ ಸಹೋದರತ್ವದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ತೋರಿಸ್ತದೆ ಇವತ್ತು. ಸ್ವಲ್ಪ ಎಚ್ಚರಿಕೆ. ಯಾವುದೇ ಕಾರಣಕ್ಕೂ ಮನಸ್ತಾಪಗಳನ್ನು, ಆಸ್ತಿಯ ವಿಚಾರದಲ್ಲಿ ಮನಸ್ತಾಪಗಳನ್ನು ಮಾಡ್ಕೊಳ್ಳದೇ ಇರತಕ್ಕಂಥದ್ದು ಒಳ್ಳೆಯದು. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನೀವು ಸಹಿತ ಆ ಅನಾಥಾಶ್ರಮಗಳಿಗೆ ಅಕ್ಕಿಯನ್ನು ಕೊಟ್ಟು ಪ್ರಾರ್ಥನೆಯನ್ನು, ಅಂದರೆ ಅಕ್ಕಿ ಕೊಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ ಬಡವರಿಗೆ, ತುಂಬ ಒಳ್ಳೆಯದು. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಅದ್ಭುತವಾಗಿರ್ತಕ್ಕಂಥ ಲಾಭ ಸಿಗುತ್ತೆ ವ್ಯಾಪಾರದ ವಿಚಾರದಲ್ಲಿ ಅಥವಾ ಮದುವೆ ವಿಚಾರದಲ್ಲಿ ಸ್ವಲ್ಪ ಲಾಭವನ್ನು ತೋರಿಸ್ತಾ ಇದೆ. ಸಾರ್ವಜನಿಕ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಮನ್ನಣೆಯನ್ನು ಸಿಗ್ತಕ್ಕಂಥದ್ದಿರುತ್ತೆ. ಮನೆಯ ವಿಚಾರ ಎಲ್ಲ ವಿಚಾರದಲ್ಲೂ ಖಂಡಿತವಾಗಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡೋಣ. ನೋಡಿ, ಕುಂಭರಾಶಿಯವರಿಗೆ ತಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ, ಹಾಗೆ ತಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಿಮ್ಮ ಸ್ವಪ್ರಯತ್ನ ಹಾಗೆ ನಿಮ್ಮ ಶ್ರಮದಿಂದ ಗೆಲುವನ್ನು ಸಾಧಿಸ್ತೀರಿ. ಇದು ಖಂಡಿತ ಹಂಡ್ರೆಡ್ ಪರ್ಸೆಂಟ್. ನಿಮ್ಮ ಕೆಲಸ ಕಾರ್ಯಗಳು ಸುಲಲಿತವಾಗ್ತದೆ. ಯಾವುದೇ ಕೆಲಸಗಳು ಅಭಿವೃದ್ಧಿಯನ್ನು ಇವತ್ತಿನ ಸಾಂಕೇತಿಕವಾಗಿ ತೋರಿಸ್ತಕ್ಕಂಥದ್ದಿರುತ್ತೆ. ಆದರೆ ಸಣ್ಣ ಪುಟ್ಟ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಮಾಡ್ಕೊಳ್ಳದಲ್ಲೇ ಇರ್ತಕ್ಕಂಥದ್ದು ಒಳ್ಳೆಯದು. ನೀವು ಇವತ್ತಿನ ದಿನ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಮಾಡಿಕೊಂಡ್ರಿ, ಅದು ಡಿವೋರ್ಸ್ಕನ ಹೋಗ್ತಕ್ಕಂಥ ಒಂದು ಮನಸ್ಥಿತಿಗಳು ನಿರ್ಮಾಣ ಆಗ್ತದೆ. ಹಾಗಾಗಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಕುಂಭರಾಶಿಯವರು ಈ ಒಂದು ವಿಚಾರದಲ್ಲಿ ಎಚ್ಚರಿಕೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಓಂ ರೀಂ ದುಂ ದುರ್ಗಾಯೈ ನಮಃ, ಓಂ ರೀಂ ಧುಂ ದುರ್ಗಾಯೈ ನಮಃ, ಈ ಮಂತ್ರ ಶುಭವನ್ನು ತರುತ್ತೆ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಮೀನರಾಶಿಯವರಿಗೂ ಸಹ ಒಂದು ರೀತಿಯಾಗಿ ಸ್ಥಳ ಬದಲಾವಣೆಯ ಕಾಲ, ಸೋಂಬೇರಿತನದಿಂದ ನಷ್ಟವನ್ನು ಅನುಭವಿಸ್ತಕ್ಕಂಥ ಕಾಲ ಆಗ್ಬಿಡುತ್ತೆ. ಹಣಕಾಸಿನ ವಿಚಾರದಲ್ಲಿ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಬದಲಾವಣೆ ಬರ್ತಕ್ಕಂಥ ಸಾಧ್ಯತೆ ಇವತ್ತಿರುತ್ತೆ. ನಿಮ್ಮಲ್ಲಿ ಒಂದು ರೀತಿಯಾಗಿ ನಾವು ವಿಶೇಷವಾಗಿ ಹೇಳಬೇಕು ಅಂದರೆ ಕೆಲಸ ಅಥವಾ ಯಾವುದಾದ್ರೂ ಮನೆ ಬದಲಾವಣೆ ಆಗಿರ್ಬೋದು. ಈ ಒಂದು ವಿಚಾರದಲ್ಲಿ ನೀವು ಬದಲಾಯಿಸ್ತಕ್ಕಂಥ ಮನಸ್ಥಿತಿಯವರಾಗ್ತೀರಿ. ಯಾರು ಮೀನರಾಶಿಯವರು ಏನಾದರೂ ವಿದೇಶ ಪ್ರಯಾಣ ಅಥವಾ ಹೊರ ರಾಜ್ಯಗಳ ಪ್ರಯಾಣಕ್ಕೆ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ನಷ್ಟದ ಕಾಲ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ನೀವು ಮಾಡ್ತಕ್ಕಂಥದ್ದು ಸಾಧ್ಯವಾದರೆ ಈ ಕರಿಯ ಎಳ್ಳನ್ನು ಯಾರಿಗಾದರೂ ಅಥವಾ ಶನಿಯ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಶಿವನ ಅಷ್ಟೋತ್ತರಗಳನ್ನು ಚಾಂಟ್ ಮಾಡ್ತಕ್ಕಂಥ ಕೆಲಸ ಮಾಡಿ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಭವಿಷ್ಯದ ಫಲಾಫಲ ಇರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ಅನಾಗತ್ಯವಾಗಿ ನಿಮ್ಮ ಪತ್ನಿ ಖರ್ಚು ಮಾಡ್ತಾ ಇದ್ದಾರೆ, ಭಾಳ ಸುಮ್ಮನೆ ಅನ್ನೆಸೆಸರಿ ಖರ್ಚಾಗ್ಬಿಡುತ್ತೆ ಗುರುಗಳೇ. ಯಾವುದೇ ಕಾರಣಕ್ಕೂ ಸುಮ್ಮನೆ ಏನೋ ಒಂದು ವಿಚಾರಕ್ಕೂ ಅವರೇ ಸುಮ್ಮನೆ ತಾವು ಬಂದ್ಬಿಡ್ತಾರೆ, ಆ ಥರ ಇದ್ದಕ್ಕಿದ್ದಾಗೆ ಖರ್ಚಾಗಿ ಸ್ವಲ್ಪ ಹಣಕಾಸಿನ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥವ್ರು. ಭಾಳ ವಿಶೇಷವಾಗಿ ನೀವು ಮಂಗಳವಾರಗಳಂದು ಸಂಕಲ್ಪ ಸಹಿತವಾಗಿ ಆಂಜನೇಯನ ದೇವಸ್ಥಾನಕ್ಕೆ ದಂಪತಿಗಳಿಬ್ಬರು ಸಮೇತ ಹೋಗ್ಬೇಕಾಗತ್ತೆ. ಹೋಗ್ಬೇಕಾದಂಥ ಸಂದರ್ಭದಲ್ಲಿ ನೀವು ಮಾಡ್ತಕ್ಕಂಥ ಕೆಲಸ, ಭಾಳ ವಿಶೇಷವಾಗಿ ಕೆಂಪು ಐದು ಕೆಂಪು ಹೂಗಳನ್ನು ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ. ದಾಸವಾಳ ಆಗಿರ್ಬೋದು, ಕನಗಳ ಹೂವಾಗಿರ್ಬೋದು, ಎಕ್ಸ್ಪೆಷಲಿ ಗುಲಾಬಿಯನ್ನು ಬಿಟ್ಟು ಮಿಕ್ಕ ಐದು ಕೆಂಪು ಪುಷ್ಪಗಳನ್ನು ತಗೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಜೊತೆಗೆ ಎರಡು ಜನಿವಾರಗಳನ್ನು ತಗೊಳ್ಳಿ. ಎರಡು ಜನಿವಾರ, ಒಂದು ತೆಂಗಿನಕಾಯಿ ಫಲ, ಒಂದು ತೆಂಗಿನಕಾಯಿ ಫಲ, ಒಂದು ಕೆಂಪು ಬಟ್ಟೆಯಲ್ಲಿ ಚೆನ್ನಂಗಿ ಬೇಳೆ ಅಂತ ಕರೆದ್ವಿ. ಚೆನ್ನಂಗಿ ಬೇಳೆ ಅಂದರೆ ಕೆಂಪು ತೊಗರಿ ಬೇಳೆಯನ್ನು ತಗೊಳ್ತಕ್ಕಂಥ ಕೆಲಸ ಮಾಡಿ. ಸ್ವಲ್ಪ ಅದಕ್ಕೆ ದಕ್ಷಿಣೆ ಹಾಗೆ ಸಿಹಿ ತಿನಿಸುಗಳ ಸ್ವಲ್ಪ ನೈವೇದ್ಯಕ್ಕೆ ಅರ್ಪಿಸ್ತಕ್ಕಂಥದ್ದು ಆಂಜನೇಯನಿಗೆ ಭಾಳ ಮುಖ್ಯ ಆಗ್ತದೆ. ಹಾಗೆ ವಿಶೇಷವಾಗಿ ನೀವು ಇವೆಲ್ಲ ಒಂದು ಪೂಜೆಗೆ ಕೊಟ್ಟು ಪ್ರಾರ್ಥನೆ ಮಾಡಿ ಒಂದು ಆಂಜನೇಯನಿಗೆ ಯಾವುದಾದ್ರೂ ಒಂದು ಸೇವೆ, ನಮ್ಮ ಕೈಲಾದಂಥ ಸೇವೆಯನ್ನು ಮಾಡ್ತೀವಿ ಅಂತಕ್ಕಂಥ ಇಬ್ಬರಲ್ಲೂ ಸಂಕಲ್ಪ ಸಹಿತವಾಗಿ ಹಾಗೆ ಆ ಮಾರುತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಈ ರೀತಿಯಾಗಿ ಸಂಕಲ್ಪ ಸಹಿತವಾಗಿ ನಿಯಮಿತವಾಗಿ ಎಂಟು ಮಂಗಳವಾರ ಅಥವಾ ಒಂಬತ್ತು ಮಂಗಳವಾರಗಳ ಕಾಲ ನೀವು ಮಾಡಿದ್ದೆ ಆದರೆ ಅನಾಗತ್ಯವಾಗಿ ನಿಮ್ಮ ಪತ್ನಿ ಖರ್ಚು ಮಾಡ್ತಕ್ಕಂಥದ್ದು ಖಂಡಿತ ಕಡಿಮೆ ಆಗುತ್ತೆ. ಇದರಿಂದ ನಿಮಗೆ ಹಣ ಉಳಿತಾಯ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಇತ್ತಂಥ ಒಂದು ಸರಳವಾಗಿರ್ತಕ್ಕಂಥ ಈ ಮಾಹಿತಿ ಖಂಡಿತ ಇದನ್ನು ಪ್ರಾಕ್ಟೀಸ್ ಮಾಡಿ ಅನಾಗತ್ಯದ ಖರ್ಚುಗಳು ಕಡಿಮೆ ಆಗುತ್ತೆ. ಎಲ್ಲರಿಗೂ ಕೂಡ ಆ ದೇವರು ಪರಮಾತ್ಮ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ತಾ ಸರ್ವೇ ಜನ ಸುಖಿನೋ ಭವಂತು.